ಹಾ ಹೇಳಿ ಏನಾರ ಕೇಳಿ ರಾಹುಲ್ ಗಾಂಧಿ ಅವರು ಬಹಳ ಚೆನ್ನಾಗಿ ಭಾಷಣ ಮಾಡಿದ್ರು ಇವತ್ತು ಖರ್ಗೆ ಅವರು ಅವ್ರಿಬ್ರು ಮಲ್ಲಿಕಾರ್ಜುನ್ ಖರ್ಗೆ ಅವರು ಅವ್ರಿಬ್ರು ಭಾಷಣ ಮಾಡಿದ್ರು ಬಹಳ ಚೆನ್ನಾಗಿ ಬಂದಿದೆ ಕಚೇರಿ ಸೊ ಹಂಗಾಗಿ ಅದರ ಉದ್ಘಾಟನೆ ಆಗಿದೆ ಸುಮಾರು ಹದಿನೈದು ವರ್ಷನ ಮೋಹನ್ ಸಿಂಗ್ ರವರು ಇದ್ದಾಗ ಶಂಕುಸ್ಥಾಪನೆ ಮಾಡಿದ ಸ್ವಲ್ಪ ಬಹಳ ಫರ್ನಿಶಿಂಗ್ ಎಲ್ಲ ಚೆನ್ನಾಗಿದೆ ಪ್ರೆಸಿಡೆಂಟ್ ಕಚೇರಿ ರಾಹುಲ್ ಗಾಂಧಿ ಕಚೇರಿ ಆಕ್ಚುಲಿ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕ ಸ್ವಾತಂತ್ರ್ಯ ಹೋರಾಟ ಮಾಡಿದವರು ಯಾರು ಬ್ರಿಟಿಷ್ನವರು ಯಾವತ್ತು ಓದದ್ದು ಬಿಟ್ಟು ಭಾರತ ದೇಶನ್ ಮತ್ತೆ ಅದನ್ನ ಮೋಹನ್ ಭಾಗವತ್ ಆತರ ಹೇಳಿದ್ರೆ ಏನಂತ ಹೇಳೋದು ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ್ದು ಯಾಕಂದ್ರೆ ಅವರು ಬ್ರಿಟಿಷ್ನವ್ರ ಜೊತೆ ಶಾಮೀಲ್ ಆಗಿಬಿಟ್ಟಿದ್ರು ಹಂಗಾಗಿ ಅವರು ಥರದ ಹೇಳಿಕೆ ಕೊಡಲೇಬೇಕಲ್ಲ ಮೋಹನ್ ಭಾಗವತ್ ಅವರು ಅವರು ಹೇಳಿರ್ತಕ್ಕಂಥದ್ದು ಸರಿಯಾದ ರೀತಿ ಸರಿಯಾದ ಭಾಷಣ ಮಾತಲ್ಲ ಇಲ್ಲ ನಾಳೆ ಮಂಡಿಸ್ಬೇಕು ಅಂತ ಇದ್ದು ಅದು ಸ್ವಲ್ಪ ಒಂದು ವಾರ ನೆಕ್ಸ್ಟ್ ಕ್ಯಾಬಿನೆಟ್ ಅದು ನಾಳೆ ನಾಳೆ ಆಗ್ತಿದೆ ಸಮುದಾಯಗಳು ಅದರ ಸಮುದಾಯಗಳು ವಿರೋಧ ವ್ಯಕ್ತಪಡಿಸುತ್ತಿರೋದು ಈಗ ಕ್ಯಾಬಿನೆಟ್ ನಲ್ಲಿ ಇನ್ನು ಚರ್ಚೆನೇ ಆಗಿಲ್ವಲ್ಲ ಅದು ಇಟ್ ಇಸ್ ಸ್ಟಾರ್ಟ್ ಓಪನ್ ಟು ದಿ ಪಬ್ಲಿಕ್ ಅಟ್ ಆಲ್ ಓಪನ್ ಆಗಿದೀಯಾ ಇಲ್ಲಿವರಿಗೆ ನನಗೆ ಗೊತ್ತಿಲ್ಲ ಅದ್ರಲ್ಲಿ ಏನಿದೆ ಅಂತ ಚರ್ಚೆ ನಡೆಯತಿದೆಯಲ್ಲ ಸರ್

ಬಾಕಿ ಬಿಟ್ಬಿಟ್ಟು ಹೋಗಿದ್ರು ನಾವು ಸ್ವಲ್ಪ ಪ್ರಯತ್ನ ಮಾಡಿದೀವಿ ಮಾಡಿದ ತೀರಿಸ್ತೀವಿ ಬಗ್ಗೆ ಹೈಕಮಾಂಡ್ ಏನ್ ಡಿಶಿಷನ್ ತಗೋತಾರೆ ಅದೇ ಡಿಶಿಶನ್ ಪಾರ್ಲಿಮೆಂಟ್ ಚುನಾವಣೆ ನಂತರದಲ್ಲಿ ಬದಲಾವಣೆ ಆಗ್ಬೇಕಾಗಿತ್ತು ಯಾಕೆ ಆಗಿಲ್ವಾ ಮಾತನ್ನ ెట్ నన్ను గొప్ప మట్టికి హైకమాండ్